ಸ್ವಲ್ಪ ಖುಷಿ ಆಗತ್ತೆ, ಸ್ವಲ್ಪ ಏನು ಜಾಸ್ತಿನೇ ಖುಷಿ ಆಗುತ್ತೆ. ಶಿವಮೊಗ್ಗ ನನ್ನೂರು. ನಾನು ಇಲ್ಲೇ ಹೈಸ್ಕೂಲು, ಪ್ರೈಮರಿ ಮತ್ತು ಆಮೇಲೆ PUC ಅಲ್ಲಿ ತನಕ ನಾನು ಇಲ್ಲೇ ಓದಿದ್ದು. ಇದಾದಮೇಲೆ ಇಂಜಿನಿಯರಿಂಗಿಗೆ ನಾನು ಬೆಂಗಳೂರು ಹೋದೆ. ಸೊ ನನ್ನ ನೇಟಿವ್ ಶಿವಮೊಗ್ಗ. ಸೊ ಇಲ್ಲಿಂದ ನಮ್ಮ ತಂಡ ಒಂದು ಶಾಖಾಹಾರಿ ಅನ್ನೋ ಒಂದು ಸಿನಿಮಾ ನಾವು ರೆಡಿ ಮಾಡಿದ್ದೀವಿ. ಸಿನಿಮಾದ ಕತೆ ಅಂತ ಹೇಳಿದ್ರು. ಕತೆ ಅಂತ ಬಂದಾಗ ನಾನು ಒಂದು ಇನ್ನೊಬ್ಬರ ಹೆಸರನ್ನ ಕೇಳೋಕ್ಕೆ, ಇನ್ನೊಬ್ಬರ ಹೆಸರನ್ನ ನೆನಪು ಮಾಡ್ಕೊಳಕ್ಕೆ ಇಷ್ಟಪಡ್ತೀನಿ. ಶಿವಮೊಗ್ಗದ ಖ್ಯಾತ ರಂಗಭೂಮಿ ಕಲಾವಿದ ದಿವಂಗತ SR Girish ಅವರ ಒಂದು ನಾಟಕ, ಅದರಿಂದ ಒಂದು ತುಣುಕನ್ನ ತಗೊಂಡು ಮಾಡಿರುವಂಥ ಕತೆ. ಮುಂಚೆ ಅನಿರೀಕ್ಷಿತಗಳು ಅನ್ನೋ ಒಂದು ನಾಟಕ ಮಾಡಿದ್ರು ತುಂಬ ಹಿಂದೆ. ಅಲ್ಲಿಂದ ಶುರುವಾಗಿದ್ದು ಈ ಕತೆ ಎಳೆ. ಅವರು ನನಗೆ ಈ ಎಳೆ ಕೊಟ್ಟು ಅಲ್ಲಿಂದ ನಾವು ಫಸ್ಟು ಒಂದು ಸ್ಕ್ರೀನ್ ಪ್ಲೇ ಥರ ಮಾಡಿ 2017 ಆ ಸ್ಕ್ರೀನ್ ಪ್ಲೇ ಮಾಡಿ ಒಂದು ಬೌಂಡ್ ಸ್ಕ್ರಿಪ್ಟ್ ಥರ ಮಾಡೋರಿಗೆ ಕೊಟ್ಟಾಗ ಅವರು ತುಂಬ ಎಕ್ಸೈಟ್ ಆಗಿ ಇದನ್ನು ಮಾಡೋಣ ಮಾಡೋಣ ಅಂತ ಸ್ಟಾರ್ಟ್ ಮಾಡಿದ್ದು. ಅಲ್ಲಿಂದ ಶುರುವಾಗಿದ್ದು ಇದು ಕತೆ. ಅಲ್ಲಿಂದ ಆಮೇಲೆ ಇನ್ನೊಂದು ವರ್ಷ ಆದಮೇಲೆ 2018 ಅವಾಗ ಅವರು ಕಾಲ್ವಾದರು. ಅದಾದಮೇಲೆ ಈ ಕತೆನ ನಾವು ಅಲ್ಲೇ ಹೋಲ್ಡ್ ಮಾಡಿ ಇಟ್ಕೊಂಡಿದ್ವಿ. ಸೊ ಇವಾಗಿನ ಟ್ರೆಂಡಿಗೆ ಈ ಕತೆನ ಬೇರೆ ರೀತಿ ರಚಿಸಿ ಮತ್ತು ಆಮೇಲೆ ಅದಕ್ಕೆ ಆದಂಥ ಬೇರೆ ಥರದ ಒಂದು ರೂಪ ಕೊಟ್ಟು ಇವಾಗ ತೆರೆ ಮೇಲೆ ತರ್ತಾ ಇದ್ದೀವಿ. ರಾಜೇಶ್ ಕೀಳಂಬಿ ಸರ್, ಎಷ್ಟು thanks ಹೇಳಿದ್ರು ಸಾಲದು. ಅವರಿಗೆ ಈ ಕತೆ ಯಾವಾಗ ಒಪ್ಪಿದ್ರೋ ಆವಾಗಲೇ ನನಗೆ ಭಾಳ ದೊಡ್ಡ ಶಕ್ತಿ. ಯಾಕೆಂದರೆ ಈ ಥರದ ಕತೆ ಮಾಡಲಿಕ್ಕೂ ಒಂದು ಧೈರ್ಯ ಬೇಕು, ಒಂದು ಸಾಹಿತ್ಯ ಹಿನ್ನೆಲೆ ಬೇಕು, ಮತ್ತು ಆಮೇಲೆ ಸಾಹಿತ್ಯ ಆಸಕ್ತಿ ಬೇಕು, ಚಿತ್ರಗಳನ್ನು ನೋಡಿರಬೇಕು, ಟ್ರೆಂಡ್ ಬಗ್ಗೆ ಗೊತ್ತಿರಬೇಕು. ಸೊ ಯಾವಾಗ ಅವ್ರ ಕತೆ ಈ ಥರದ ಒಂದು ಕತೆ, ಈ ಥರದ ಒಂದು ಪ್ರಯತ್ನಕ್ಕೆ ಒಪ್ಪಿದ್ರೋ ಅಲ್ಲಿಂದ ನಮ್ಮ ಸಿನಿಮಾ ಜರ್ನಿ, ಈ ಶಾಖಾಹಾರಿ ಜರ್ನಿ ಸ್ಟಾರ್ಟ್ ಆಯಿತು. 2022 ನವೆಂಬರ್ ಅಲ್ಲಿ ನಮ್ಮ ಮೊದಲನೇ ಮುಹೂರ್ತ ಆಗಿದ್ದು. ಒಂದು 40 ದಿನ ನಾವು ಶೂಟ್ ಮಾಡಿದ್ವಿ. ಒಂದು 3 ತಿಂಗಳು ಪ್ರೀ ಪ್ರೊಡಕ್ಷನ್ ಮಾಡಿಕೊಂಡು ಆಮೇಲೆ ಒಂದು 40 ದಿನ ಶೂಟ್ ಮಾಡಿ ಆಗಸ್ಟಿಗೆ ನಮ್ಮ ಸಿನಿಮಾ ಪೋಸ್ಟ್ ಪ್ರೊಡಕ್ಷನ್ ರೆಡಿ ಆಯಿತು. ಅದಾದ ನಂತರ ಮಾರ್ಕೆಟಿಂಗ್ ಆಗಿರ್ಬೋದು, ಮತ್ತು ಆಮೇಲೆ ಬೇರೆ ಬೇರೆ ಡಿಸ್ಟ್ರಿಬ್ಯೂಷನ್ ಆಗಿರ್ಬೋದು, ಮತ್ತು ಆಮೇಲೆ ಬೇರೆ ಬೇರೆ ಬಿಸ್ನೆಸ್ ಆ್ಯಕ್ಟಿವಿಟೀಸ್ ಎಲ್ಲ ಮುಗಿಸ್ಕೊಂಡು ಇವಾಗ ನಾವು ಸಿನಿಮಾ ತೆರೆಗೆ ಬರೋದಕ್ಕೆ ರೆಡಿ ಇದ್ದೀವಿ.
ಇವತ್ತು ನಿಮ್ಮ ಮುಂದೆ ಒಬ್ಬ ಸಿನಿಮಾ ನಿರ್ಮಾಪಕ ಆಗಿ ಕೂತಿದ್ದೀನಿ. ಶಾಖಾಹಾರಿ ಸಿನಿಮಾದ ವಿಷಯಕ್ಕೆ ಬಂದರೆ, ಇದೊಂದು ಅದ್ಭುತವಾದ ತಂಡ ರೂಪಿಸಿರುವ ಒಂದು ಅಮೋಘವಾದ ಸಿನಿಮಾ. ಇದು ನಾವು ನಿರ್ಮಾಣ ಮಾಡಿದ್ದೀವಿ ಅನ್ನೋ ಕಾರಣಕ್ಕೋಸ್ಕರ ನಾನು ಇದನ್ನು ಹೊಗಳ್ಕೊಳ್ತಾ ಇಲ್ಲ. ನಾನೊಬ್ಬ ಸಿನಿಮಾ ವೀಕ್ಷಕ. ನಾನು ಚಿಕ್ಕಂದಿನಿಂದ ಸಿನಿಮಾದ ಒಂದು ಹುಚ್ಚು, ಸಿನಿಮಾ ನೋಡುವ ಹುಚ್ಚು, ಅದನ್ನು ವಿಮರ್ಶೆ ಮಾಡುವ ಹುಚ್ಚು. ನಮ್ಮ ಈ ಸಿನಿಮಾ ತಂಡದ ಕ್ಯಾಪ್ಟನ್ ಸಂದೀಪ್ ತುಂಬ ಅದ್ಭುತವಾಗಿ, ಅವರ ಹೊಸ ಮೊದಲನೇ ಸಿನಿಮಾ ಅಂತ ನೀವು ಹೇಳೋ ಹಾಗೆ ಇಲ್ಲ, ಹೊಸ ನಿರ್ದೇಶಕ ಅಂತ ನೀವು ಹೇಳೋ ಹಾಗೆ ಇಲ್ಲ. ಸಿನಿಮಾನ ನಿಮಗೆ ತೋರಿಸ್ತೀವಿ ಶುಕ್ರವಾರ, ಇನ್ನು ಒಂದೇ ದಿವಸ ಬಾಕಿ ಇದೆ. ಸಿನಿಮಾ ನೋಡಿದಾಗ ನೀವೆಲ್ಲ ಶಿವಮೊಗ್ಗದ ಎಲ್ಲರೂ ತುಂಬ ಹೆಮ್ಮೆ ಪಟ್ಕೊಳ್ತೀರಿ, ನಮ್ಮ ಊರಿನ ಹುಡುಗ ಈ ಥರದೊಂದು ಸಿನಿಮಾ ಮಾಡಿದಾನ ಅಂತ.
ಇದು ಚಿತ್ರರಂಗದ, ಇವತ್ತು ಚಿತ್ರರಂಗದ ಅನೇಕ ಜನ ಗಣ್ಯರು ನಮ್ಮ ಸಿನಿಮಾ ನೋಡಿ ಹುಬ್ಬೇರಿಸಿದ್ದಾರೆ. ನೀವು ನೋಡಿರ್ಬೋದು, ಟ್ರೈಲರ್ ನೋಡೇನೆ ಸುದೀಪ್ ಸರ್ ಅವರಂತಹ ವಾಲಂಟಿಯರ್ ಆಗಿ ಅವರು ಅದನ್ನು ಹಂಚ್ಕೊಂಡಿದ್ದಾರೆ. ರಿಷಬ್ ಶೆಟ್ಟರ್ ಇರ್ಬೋದು, ಸುದೀಪ್ ಸರ್ ಇರ್ಬೋದು, ಇವರೆಲ್ಲ. ಅಂದರೆ ಆ ಸಿನಿಮಾ ಅಷ್ಟು ಚೆನ್ನಾಗಿ ಬಂದಿದೆ. ನಾವು ಯಾವುದೇ ಒಂದು ಕೋಟಾದಲ್ಲಿ ಅಥವಾ ರಿಸರ್ವೇಷನ್ನಲ್ಲಿ ನಮಗೆ ಸಪೋರ್ಟ್ ಮಾಡಿ ಅಂತ ಕೇಳಲಿಕ್ಕೆ ನಾವು ಬಂದಿಲ್ಲ. ಬೇಸ್ಡ್ ಆನ್ ಮೆರಿಟ್ ಸಿನಿಮಾ, ಒಳ್ಳೆ ಸಿನಿಮಾ ಮಾಡಿದ್ದೀವಿ. ಅದಕ್ಕೆ ನಿಮ್ಮೆಲ್ಲರ ಸಹಕಾರ, ಬೆಂಬಲ ಬೇಕು. ನನ್ನ ಆಸೆ, ಶಿವಮೊಗ್ಗದವನಾಗಿ ನನಗೊಂದು ಸ್ವಾರ್ಥ ಮತ್ತು ಒಂದು ಆಸೆ ಇದೆ. ಹೆಡ್ ಆಫೀಸ್ ಬೆಂಗಳೂರು ಆದರೂ ಒಂದು ಬ್ರ್ಯಾಂಚ್ ಆಫೀಸ್ ಕನ್ನಡ ಫಿಲ್ಮ್ ಇಂಡಸ್ಟ್ರಿದು ಶಿವಮೊಗ್ಗದಲ್ಲಿ ಇರಬೇಕು, ಶಿವಮೊಗ್ಗದಲ್ಲಿ ಆಗಬೇಕು ಅಂತ. ಅದಕ್ಕೆ ಪೂರಕವಾಗಿ ಕೆಲವೊಂದು ಸಿನಿಮಾಗಳು ಬರ್ತಾ ಇದ್ದಾವೆ, ಬಂದಿದ್ದಾವೆ. ಕೇಸ್ ಆಫ್ ಕೊಂಡಾಣ ಇರ್ಬೋದು, ಜಲಪಾತ ಇರ್ಬೋದು, ಇನ್ನೊಂದು ಸಿನಿಮಾ ಬರ್ತಾ ಇದೆ ನಮ್ಮ ಗೌರಿಶಂಕರ್ ಅವ್ರದ್ದು ಕೆರೆಬೇಟೆ ಅಂತ. ಆಮೇಲೆ ಸಂತೋಷ್ ಅಂತ ಇನ್ನೊಬ್ಬ ಹುಡುಗ ಮಾಡ್ತಾ ಇದ್ದಾರೆ. ಈ ಥರದ ಪ್ರಯತ್ನಗಳು ನಡೀತಾ ಇದ್ದಾವೆ. ಅದಕ್ಕೆ ಒಂದು ಫೋರ್ಸ್ ನಮ್ಮ ಶಾಕಾಹಾರಿಯ ಮೂಲಕ ಸಿಗಬೇಕು ಅನ್ನೋದು ನನ್ನ ಅಪೇಕ್ಷೆ. ಸಿನಿಮಾದ ಶಕ್ತಿ ಇರೋದು ಕಥೆಯಲ್ಲಿ. ಜೊತೆಗೆ ಇಬ್ಬರು ಮಹಾನ್ ನಟರು, ನಾನು ತುಂಬ ಇಷ್ಟಪಡುವ, ಮೆಚ್ಚುವ ನಟರು ಆಧಾರ ಸ್ತಂಭವಾಗಿ ಈ ಸಿನಿಮಾಕ್ಕೆ ನಿಂತಿದ್ದಾರೆ. ಒಂದು ರಂಗಾಯಣ ರಘು ಸರ್, ಇನ್ನೊಂದು ನನ್ನ ಪಕ್ಕದಲ್ಲಿ ತುಂಬ ನಾಚಿಕೆಯ ಸ್ವಭಾವದ ವ್ಯಕ್ತಿ, ಆದರೆ ಅದ್ಭುತ ನಟ ಗೋಪಾಲಕೃಷ್ಣ ದೇಶಪಾಂಡೆ ಸರ್. ರಂಗಾಯಣ ರಘು ಸರ್ ಬಗ್ಗೆ ನಾನೇನು ಹೇಳಬೇಕಾಗೇ ಇಲ್ಲ, ನಿಮ್ಗೆಲ್ರಿಗೂ ಗೊತ್ತಿದೆ. ಈ ಸಿನಿಮಾದ ಬಗ್ಗೆ ತುಂಬ ದೊಡ್ಡ ಹೋಪನ್ನು ಇಟ್ಕೊಂಡಿದ್ದಾರೆ ಅವರು. ಅವ್ರು ಮಾತ್ರ ಅಲ್ಲ, ರಘು ಸರ್ ಮಾತ್ರ ಅಲ್ಲ, ಇಡೀ ಇಂಡಸ್ಟ್ರಿ ಎಷ್ಟು ಪ್ರೀತಿ ರಂಗಾಯಣ ರಘು ಸರ್ ಮೇಲೆ ಇಟ್ಕೊಂಡಿದೆ ಅಂದರೆ, ಇಂಡಸ್ಟ್ರಿಯ ಪ್ರತಿಯೊಬ್ಬರು ದೊಡ್ಡ ದೊಡ್ಡ ಡೈರೆಕ್ಟರ್ಗಳು, ದೊಡ್ಡ ದೊಡ್ಡ ನಟರು ಈ ಸಿನಿಮಾದ ಬಗ್ಗೆ ಮೆಚ್ಚುಗೆ ಮತ್ತು ಈ ಸಿನಿಮಾ ಗೆಲ್ಲಬೇಕು ಅಂತ ಸಪೋರ್ಟನ್ನು ಮಾಡ್ತಿದ್ದಾರೆ. ಇನ್ನೊಬ್ಬರು ಗೋಪಿ ಸರ್, ತುಂಬ ಚೆನ್ನಾಗಿ ಅವರು ರಕ್ತದಲ್ಲೇ ನಟನೆ ಇದೆ ಅವರಿಗೆ. ಅವರ ತಂದೆ ಕೂಡ ತುಂಬ ದೊಡ್ಡ ನಟರು. ಆ ಪರಂಪರೆಯನ್ನು ಮುಂದುವರ್ಸ್ಕೊಂಡು ಬಂದಿರೋರು ಅವರು. ಅನೇಕ ಸಿನಿಮಾಗಳಲ್ಲಿ ತಮ್ಮ ಒಂದು ಔಟ್ಸ್ಟ್ಯಾಂಡಿಂಗ್ ಪರ್ಫಾರ್ಮೆನ್ಸ್ ಮೂಲಕ ಕನ್ನಡದ ಚಿತ್ರರಸಿಕರ ಮನ ಗೆದ್ದಿರುವ ನಟ. ಅವರು ನಮ್ಮ ಸಿನಿಮಾದಲ್ಲಿ ನಟಿಸಿದ್ದಾರೆ. ಬಹುಶಃ ನನ್ನ ಅಭಿಪ್ರಾಯದಲ್ಲಿ ಒಬ್ಬ ನೋಡುಗಾಗಿ, ನಿರ್ಮಾಪಕ ಆಗಿ ಅಲ್ಲ, ಒಬ್ಬ ನೋಡುಗಾಗಿ ನಾನು ಹೇಳೋದೇನು ಅಂದರೆ, ಅವರ ಬೇರೆ ಎಲ್ಲ ಸಿನಿಮಾಗಳಿಗಿಂತ ಚೆನ್ನಾಗಿ ನಮ್ಮ ಸಿನಿಮಾದಲ್ಲಿ ನಟಿಸಿದ್ದಾರೆ ಅವರು ಅನ್ನೋದು, ಅದು ನನಗೆ ತುಂಬ ಹೆಮ್ಮೆ. ಆಮೇಲೆ ಇನ್ನು ತುಂಬ ಜನ, ವಿನಯ್ ಅಂತ ಡೆಬ್ಯೂ ಆ್ಯಕ್ಚುಲಿ ನಮ್ಮ ಸಿನಿಮಾ. ತುಂಬ ಚೆನ್ನಾಗಿ ನಟನೆ ಮಾಡಿದ್ದಾರೆ. ಆಮೇಲೆ ನಿಧಿ ಹೆಗಡೆ ಅಂತ ತುಂಬ ಒಳ್ಳೆಯ ನಟಿ ನಮ್ಮ ಸಿನಿಮಾದಲ್ಲಿ ನಟಿಸಿದ್ದಾರೆ. ಇದರಲ್ಲಿ ಇನ್ನೂ ಗೊತ್ತಿರೋ ಫೇಸ್ಗಳು ತುಂಬ ಇದೆ. ಸುರೇಶ್ ಶಾಸ್ತ್ರಿ ಅವರಿದ್ದಾರೆ, ಹರಿಣಿ ಶ್ರೀಕಾಂತ್ ಅವರಿದ್ದಾರೆ, ಮತ್ತು ಆಮೇಲೆ ಪ್ರತಿಮಾ ನಾಯಕ್ ಅವರಿದ್ದಾರೆ. ಇನ್ನೊಂದು ಮುಖ್ಯವಾದ ಹೆಸರು ನೋಡಿ, ಒಂದೊಂದು ಸರಿ ಭಾಳ ಮುಖ್ಯವಾದವರ ಹೆಸರೇ ಬಿಟ್ಟೋಗಿರುತ್ತೆ, ಶ್ರೀಹರ್ಷ ಗೋಭಟ್, ನಮ್ಮ ಶಿವಮೊಗ್ಗದವರೇ. ಸಿನಿಮಾ ಮೇಕಿಂಗ್ನಲ್ಲಿ ತುಂಬ ಸಪೋರ್ಟ್ ಮಾಡಿರೋ ಹುಡುಗ. ಪ್ರತಿ ಕೆಲಸವನ್ನು ಇವತ್ತು ಕೂಡ ನಮ್ಮ ಸಿನಿಮಾ ಹೇಗೆ ಅಂದರೆ, ನಮ್ಮದೆಲ್ಲ ಹೇಗೆ ಅಂದರೆ ಪಾತ್ರ ಏಕೋಪಾಧ್ಯಾಯ ಶಾಲೆಯ ಮುಖ್ಯೋಪಾಧ್ಯಾಯರಿದ್ದ ಹಾಗೆ ಎಲ್ಲ ಕೆಲಸ ಎಲ್ಲರೂ ಮಾಡ್ಕೊಂಡಿದ್ದೀವಿ. ಆ್ಯಕ್ಚುಲಿ ವಿನಯ್ ಮತ್ತು ಶ್ರೀಹರ್ಷ ಅವರೆಲ್ಲ ಆನ್ ಫೀಲ್ಡ್ ಪ್ರಮೋಷನ್ ಮಾಡ್ತಿದ್ದಾರೆ. ಅಂದರೆ ಅವ್ರ ಕಮಿಟ್ಮೆಂಟ್ ಆ ಲೆವೆಲ್ಗಿದೆ. ಹಾಂ, ನಟರು ಶ್ರೀಹರ್ಷ ಗೋಭಟ್ ಕೂಡ ತುಂಬ ಭರವಸೆಯ ನಟ. ಶಿವಮೊಗ್ಗದಿಂದ ಒಬ್ಬ ತುಂಬ ದೊಡ್ಡ ಹೆಸರು ಮಾಡಬಲ್ಲ ನಟ. ಈ ಸಿನಿಮಾ ಕೂಡ ಈಗಾಗಲೇ ಕೇಸ್ ಆಫ್ ಕೊಂಡಾಣದಲ್ಲಿ ಕೂಡ ಮನೆ ಮಾತಾಗಿದ್ದಾರೆ ಶ್ರೀಹರ್ಷ. ಈ ಸಿನಿಮಾ ಕೂಡ ಒಂದು ದೊಡ್ಡ ಬ್ರೇಕ್ ನೀಡುತ್ತೆ. ಶಿವಮೊಗ್ಗದಿಂದ ಒಬ್ಬ ಒಳ್ಳೆಯ ನಟ ಕನ್ನಡ ಫಿಲ್ಮ್ ಇಂಡಸ್ಟ್ರಿಗೆ ಸಿಗೋದರಲ್ಲಿ ಯಾವುದೇ ಅನುಮಾನ ಇಲ್ಲ. ತಂತ್ರಜ್ಞರ ವಿಚಾರಕ್ಕೆ ಬಂದರೆ ನಾನು ಸಂದೀಪ್ ಬಗ್ಗೆ ಹೇಳಿದೆ. ಸಂದೀಪ್ ಅಷ್ಟು ಒಳ್ಳೆಯ ನಿರ್ದೇಶಕ. ನಾನು ಫಸ್ಟು ಅವ್ರ ಕತೆ ಹೇಳಿದಾಗ, ಆಮೇಲೆ ಇದನ್ನು ಪ್ರಾರಂಭ ಮಾಡುವಾಗ ಚೆನ್ನಾಗಿ ಬರುತ್ತೆ ಸಿನಿಮಾ, ಒಂದು ಪ್ರಯತ್ನ ನಾವು ಮಾಡಬೇಕಿತ್ತು. ತುಂಬ ಅವರ ಕಮಿಟ್ಮೆಂಟ್, ಅವರ ಹಸಿವು, ಅವರ ಬದ್ಧತೆ, ಅವರ ಮಾತುಗಳಲ್ಲಿ, ಅವರ ಇದರಲ್ಲಿ ಗೊತ್ತಾಗ್ತಾ ಇತ್ತು. ಹಾಗಾಗಿ ನಾವು ಕೂಡ ಇದೊಂದು ರಿಸ್ಕ್ ತೊಗೊಳ್ಳೋಣ ಅಂತ ಒಪ್ಕೊಂಡ್ವಿ. ಆದರೆ ಅವಾಗ ನಮಗೆ ಒಂದು ನಿರೀಕ್ಷೆ ಇರುತ್ತಲ್ಲ, ಹೀಗೆ ಬರ್ಬೋದು ಸಿನಿಮಾ, ಇವ್ರು ಹೀಗೆ ಮಾಡ್ಬೋದು ಅಂತ ಇರುತ್ತಲ್ಲ, ಅದರ 100 ಪಟ್ಟು ಚೆನ್ನಾಗಿ ಸಿನಿಮಾ ಬಂದಿದೆ. ಅದರ 100 ಪಟ್ಟು ಎಫರ್ಟ್ ಹಾಕಿ ಕೆಲಸ ಮಾಡಿದ್ದಾರೆ. ಆದರೆ ನಾನು ಹೆಮ್ಮೆಯಿಂದ ಹೇಳ್ಕೊಳ್ಳೋದೇನೆಂದರೆ, ನನ್ನ ಎಕ್ಸ್ಪೆಕ್ಟೇಷನ್ ಏನಿತ್ತಲ್ಲ ಇಂಟು 100 ಅನ್ನೋ ಲೆಕ್ಕದಲ್ಲಿ ಮಾಡಿದ್ದಾರೆ. ಈ ಸಿನಿಮಾ ತುಂಬ ದೊಡ್ಡ ಸದ್ದು ಮಾಡುತ್ತೆ ನಮ್ಮ ನಾಡಿನಲ್ಲಿ, ನಮ್ಮ ಇಂಡಸ್ಟ್ರಿಯಲ್ಲಿ. ಅಷ್ಟೇ ಅಲ್ಲ, ಈಗಾಗಲೇ ಆಫರ್ಗಳು ಬರ್ತಾ ಇದೆ. ಕರ್ನಾಟಕದಿಂದ ಹೊರಗೆ ಕೂಡ ಈ ಸಿನಿಮಾ ಹೋಗಿ ತುಂಬ ದೊಡ್ಡ ಸದ್ದನ್ನು ಮಾಡುತ್ತೆ. ಸಂದೀಪ್ ಇರಬಹುದು. ಆಮೇಲೆ ಇನ್ನೊಂದು ಹೆಸರು ಹೇಳಬೇಕು, ವಿಶ್ವಜಿತ್, ನಮ್ಮ ಸಿನಿಮ್ಯಾಟೋಗ್ರಾಫರ್. ನೀವು ನಾನು ಹೇಳಿದರೆ ಅದು ಏನೇ ಹೇಳಿದರೂ ಅತಿಶಯೋಕ್ತಿ ಅನಿಸುತ್ತೆ. ನಾಡಿದ್ದು ನೀವು ಸಿನಿಮಾ ನೋಡಿ, ಅವರು ಅಷ್ಟು ಅದ್ಭುತವಾಗಿ ಕೆಲಸ ಮಾಡಿದ್ದಾರೆ. ಈವನ್ ರಂಗಾಯಣ ರಘು ಸರ್ ಆಶ್ಚರ್ಯಪಟ್ಬಿಟ್ರು, ಅವ್ರು ಅಷ್ಟೊಂದು ಸಿನಿಮಾದಲ್ಲಿ ಕೆಲಸ ಮಾಡಿದ್ದೀನಿ ನಾನು, ಈ ಥರ ಕ್ಯಾಮ್ರಾಮನ್ ನಾನು ನೋಡಿರಲಿಲ್ಲ. ಎಲ್ಲಿ ಕ್ಯಾಮ್ರಾ ಇಡ್ತಾರೆ, ಎಲ್ಲಿ ಲೈಟಿಂಗೇ ಕಾಣ್ತಿರ್ಲಿಲ್ಲ, ಕತ್ಲು ಕತ್ಲು ಏನು ಶೂಟ್ ಮಾಡ್ತಾರೆ ಇವರು ಅಂತ ಅನಿಸ್ತಿತ್ತು.
ಅಷ್ಟು ಅದ್ಭುತವಾಗಿ ಕೆಲಸ ಮಾಡಿದ್ದಾರೆ ಅಂತ ಎಲ್ಲ ಇಂಟರ್ವ್ಯೂಗಳಲ್ಲಿ ರಂಗಾಯಣ ರಘು ಸರ್ ಹೇಳ್ಕೊಂಡು ಬಂದಿದ್ದಾರೆ. ಅಷ್ಟು ಒಳ್ಳೆಯ ತಂತ್ರಜ್ಞ ವಿಶ್ವಜಿತ್ ರಾವ್. ಹಾಗೆಯೇ ನಮ್ಮದು ಹಾಡುಗಳನ್ನೆಲ್ಲ ನೀವು ಕೇಳಿದಿರಿ ಅಂತ ಭಾವಿಸ್ತೀನಿ. ಮತ್ತು ಬ್ಯಾಕ್ಗ್ರೌಂಡ್ ಸ್ಕೋರ್ ನಮ್ಮ ಮ್ಯೂಸಿಕ್ ಡೈರೆಕ್ಟರ್ ಮಯೂರ್ ಅಂಬೇಕಲ್ ಅವರು ಕೂಡ ಅಷ್ಟೇ ತುಂಬ ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ನಾನು ಹೇಳಿದ್ನಲ್ಲ, ಎಲ್ಲರೂ ಅಷ್ಟೇ. ನಮ್ಮ ಸಿನಿಮಾ ಇದು ಮೋಸ್ಟ್ಲಿ ಆ ದೇವರೇ ಇದನ್ನೆಲ್ಲ ಒಟ್ಟು ಸೇರಿಸಿರೋದು ಅಂತ ಅನ್ಸುತ್ತೆ ನನಗೆ ಒಮ್ಮೊಮ್ಮೆ.
ಅಪರೂಪದ ಕಥೆ, ತುಂಬ ಸರಳವಾದ ಕಥೆ. ಸರಳವಾದ ಕಥೆ ಇನ್ the sense, ಈ ಮನೆಯಲ್ಲಿ ಅಜ್ಜಿಯರು ಹೇಳುವ, ತಾಯಿಯವರು ಹೇಳುವ ಕಥೆಯ ಕ್ರಮ ಇದೆ ಇದಕ್ಕೆ. ಬಟ್ ಅದು ತುಂಬ ಶಾರ್ಪ್ ಆಗಿದೆ. ಹಾಗಾಗಿ ಇದು ಒಂದು ಅಪರೂಪದ ಕಥೆ. ಅಪರೂಪದ ಕಥೆ ಇನ್ನೊಂದು ಸೆನ್ಸಲ್ಲಿ ಯಾಕೆ ಅಂದರೆ, ಇದನ್ನು ಶಿವಮೊಗ್ಗದ ಡೈರೆಕ್ಟ್ರೇ ಡೈರೆಕ್ಟ್ ಮಾಡಿದ್ದಾರೆ, ಶಿವಮೊಗ್ಗದವರೇ ಪ್ರೊಡ್ಯೂಸ್ ಮಾಡಿದ್ದಾರೆ, ಶಿವಮೊಗ್ಗ ಕಡೆಯವರೇ, ಸಾಗರದವರೇ ವಿಶ್ವಜಿತ್ ಇದನ್ನು ಶೂಟ್ ಮಾಡಿದ್ದಾರೆ. ಅಂದರೆ ಯಾಕೆ ಹೇಳ್ತಿದ್ದೀನಿ ಅಂದರೆ, ಒಂದು ಕನ್ನಡತನ ಯಾಕೆ ಬರುತ್ತೆ ಅಂದರೆ, ಒಂದು ಫಿಲ್ಮ್ಗೆ ಅಲ್ಲಿಯ ಜನರು ಅದನ್ನು ಅರ್ಥ ಮಾಡ್ಕೊಂಡು ಕಥೆನ ದಾಟಿಸೋವಾಗ ಒಂದು ಥರದ ಕಲ್ಚರು, ಒಂದು ಥರದ ಭಾಷೆ, ಒಂದು ಥರದ ಸಂಸ್ಕೃತಿಯ ಇದು ಅದರಲ್ಲಿ ಕಾಣಿಸುತ್ತೆ, ಅದರಲ್ಲಿ ರಿಫ್ಲೆಕ್ಟ್ ಆಗುತ್ತೆ. ಆ ಕಾರಣದಿಂದ ಇದು ತುಂಬ ವಿಶೇಷವಾದ ಸಿನಿಮಾ. ನಾನು ಒಂದು ಇನ್ಸ್ಪೆಕ್ಟರ್ ಪಾತ್ರ ಮಾಡಿದ್ದೀನಿ. ರಘು ಸರ್ ಜೊತೆಗೆ ನಾನು ಮೊದಲನೇ ಸರ್ತಿ ಅಭಿನಯ ಮಾಡಿದ್ದು. ಭಾಳ ಒಂದು ಬೇರೆ ಥರದ ಎಕ್ಸ್ಪೀರಿಯೆನ್ಸು. ಕಥೆ ಬಗ್ಗೆ ಜಾಸ್ತಿ ಹೇಳಿದ್ರೆ ನನಗೆ ದುಡ್ಡು ಕೊಟ್ಟು ಕರ್ಕೊಂಬಂದಿದ್ದಾರೆ ಇವರು ಸಂದೀಪ್, ಕಥೆ ಬಗ್ಗೆ ನೀವೇನೂ ಹೇಳಂಗಿಲ್ಲ, ಸ್ವಲ್ಪ ಇದು ಎಮೋಷ್ನಲ್ ಕ್ರೈಮ್ ಥ್ರಿಲ್ಲರ್ ಅನ್ಬೋದು. ಈ ಥರದ ಅಪರೂಪದ ಕಥೆಗೆ ಹಣ ಹಾಕೋದು ಭಾಳ ವೆರಿ ರೇರು. ಅದಕ್ಕೆ ಒಂದು ಬೇರೆ ಥರದ ಅಭಿರುಚಿ ಬೇಕಾಗುತ್ತೆ ಈ ಥರದ ಸಬ್ಜೆಕ್ಟನ್ನು ನಂಬೋದಕ್ಕೆ. ನಾನು ಕನ್ನಡ ಆ್ಯಸ್ ಅ ಆಡಿಯನ್ಸ್ ಆಗಿ, ಆ್ಯಸ್ ಅನ್ ಆ್ಯಕ್ಟರ್ ಆಗಿ ನಾನು ರಾಜೇಶ್ ಸರ್ಗೆ ತುಂಬ ಧನ್ಯವಾದಗಳನ್ನ ಹೇಳ್ತೀನಿ ಈ ಥರದ ಕಥೆನ ಪ್ರೊಡ್ಯೂಸ್ ಮಾಡಿದ್ದಕ್ಕೆ. ಈ ಥರದ ಅಪರೂಪದ ಕಥೆನ ದಾಟಿಸೋದಕ್ಕೆ, ಜನರಿಗೆ ದಾಟಿಸೋದಕ್ಕೆ ಮಾಧ್ಯಮದವರ ಅವಶ್ಯಕತೆ ತುಂಬ ಅಗತ್ಯ ಇದೆ. ಸೊ ದಯವಿಟ್ಟು ನಿಮ್ಮ ಹೆಲ್ಪ್ ಬೇಕು ನಮಗೆ. ನಮ್ಮ ಸಿನಿಮಾ ಶುಕ್ರವಾರ ರಿಲೀಸ್ ಆಗ್ತಾ ಇದೆ, ದಯವಿಟ್ಟು ಸಿನಿಮಾ ನೋಡಿ. ಅದ್ಭುತವಾದ ಪರ್ಫಾರ್ಮೆನ್ಸ್ ಇದೆ. ಮೋಸ್ಟ್ಲಿ ನನಗೆ ರಂಗಾಯಣ ರಘು ಸರ್ದು ಒನ್ ಆಫ್ the best ಇದು ಅಂತ ಅನಿಸುತ್ತೆ. ನಿಧಿ ಅವರಿದ್ದಾರೆ, ಅವರು ನಿಮ್ಮೂರ ಕಡೆಯವರೇ. ರಂಗಾಯಣ ರಘು ಮತ್ತು ನನ್ನ ಬಿಟ್ಟರೆ ಎಲ್ಲರೂ ನಿಮ್ಮೂರ ಕಡೆಯವರೇ. ತುಂಬ ಜನ ಆ್ಯಕ್ಟರ್ಸ್ ಇದ್ದಾರೆ, ವಿನಯ್ ಇದ್ದಾರೆ, ಶ್ರೀಹರ್ಷ ಇದ್ದಾರೆ, ಎಲ್ಲರೂ ಅದ್ಭುತವಾಗಿ ಪರ್ಫಾರ್ಮ್ ಮಾಡಿದ್ದಾರೆ. ದಯವಿಟ್ಟು ಸಿನಿಮಾ ನೋಡಿ. ಮೇಡಮ್ಮು ಇದ್ದಾರೆ. ಮೇಡಮ್ ಪ್ರೊಡ್ಯೂಸರ್ ಅಂತ ನನಗೆ ಗೊತ್ತೇ ಇರಲಿಲ್ಲ ಆ್ಯಕ್ಚುಲಿ. ರಾಜೇಶ್ ಸರ್ ಪ್ರೊಡ್ಯೂಸರ್ ಅಂತಲೇ ಗೊತ್ತಿರಲಿಲ್ಲ ನನಗೆ. 2 ದಿವಸ ಶೂಟಿಂಗ್ ಆದಮೇಲೆ ಸಂದೀಪ್ ಹೇಳಿದ್ದು ಒಂದು ದಿವಸ, ಸರ್ ಇವರೇ ಪ್ರೊಡ್ಯೂಸರು ಅಂತ. ಅಷ್ಟು ಸೈಲೆಂಟಾಗಿ ಬಂದು ತಮ್ಮ ಪಾಡಿಗೆ ತಾವು ಕೆಲಸ ನೋಡ್ಕೊಂಡು ಹೋಗ್ಬಿಡೋರು. ಸೊ ತುಂಬ ಖುಷಿಯಾಗಿದೆ ನನಗೆ ಈ ತಂಡದ ಜೊತೆ ಕೆಲಸ ಮಾಡಿ.
ಕೆಲವೊಂದು ಸರ್ತಿ ನಿಮಗೆ ಇರ್ರೆಸ್ಪೆಕ್ಟಿವ್ ಆಫ್ ರಿಸಲ್ಟ್, ಅಂದರೆ ಯಾವುದೇ ಸಿನಿಮಾದ ಫಲಿತಾಂಶದ ಬಿಟ್ಟು ಅದರ ಪ್ರಾಸೆಸ್ಸಿಂದ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಆ ಥರದ ಪ್ರಾಸೆಸ್ಸನ್ನು ನಾವೊಂದು 35 ದಿವಸ ಇದನ್ನು ಎಂಜಾಯ್ ಮಾಡಿದ್ದೀವಿ. ನಾವೇನು ಎಂಜಾಯ್ ಮಾಡಿದ್ದೀವಿ ಅನ್ನೋದನ್ನು ನಿಮಗೆ ತೋರಿಸೋದಕ್ಕೆ ನಾವು ತುಂಬ ಉತ್ಸುಕರಾಗಿದ್ದೀವಿ. ದಯವಿಟ್ಟು ಈ ಸಿನಿಮಾನ ಹೆಚ್ಚು ಹೆಚ್ಚು ಜನರಿಗೆ ತಲುಪಿಸೋದಕ್ಕೆ ನಿಮ್ಮ ಅಗತ್ಯ ನಮಗೆ ತುಂಬ ಇದೆ.